ಈಗ ಕೃಷಿ ಮೇಳಕ್ಕೆ ಬಂದಿರತಕ್ಕಂಥ ಎಲ್ಲ ಜನಕ್ಕೆ, ಈಗ ಮ್ಯಾಕ್ಸಿಮಮ್ ಜನಗಳಿಗೆ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಸ್ವಲ್ಪ ಅರಿವು ಕಡಿಮೆ ಇರುತ್ತೆ. ಆ ಅರಿವು ಮೂಡಿಸ್ಲಿಕ್ಕೆ ಕೃಷಿ ಮೇಳಕ್ಕೆ ಬಂದಿರ್ತ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಸ್ಟಾಲ್ ಓಪನ್ ಮಾಡಿಬಿಟ್ಟು ನಮ್ಮ ಚಾರ್ಲಿ ಟ್ರಾಫಿಕ್ ಸರ್ ಮತ್ತೆ ಮೈಕೋನ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ವಿ. ಇಲ್ಲಿ ಬಂದಿರತಕ್ಕಂಥ ಜನಗಳಿಗೆ ಮೇನ್ ತಿಳಿಯಪಡಿಸೋದೇನೆಂದ್ರೆ, ಈಗ ಹೆಲ್ಮೆಟ್ ವಿಯರ್ ಮಾಡೋದಾಗಿರ್ಬೋದು, ಸೀಟ್ ಬೆಲ್ಟ್ ಧರಿಸೋದಾಗಿರ್ಬೋದು, ಓವರ್ ಸ್ಪೀಡ್ ಇದ್ರ ಬಗ್ಗೆ, ರಸ್ತೆ ದಾಟೋದ್ರ ಬಗ್ಗೆ ಆಗಿರ್ಬೋದು, ಇವುಗಳದ ಎಲ್ಲರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದೀವಿ. ಮೊದಲನೇದಾಗಿ ನಾವು ಈಗ ಈಗ ಏನ್ ಹೇಳ್ಬೇಕಂದ್ರೆ, ಈಗ ಅಡಿಕೆ ಕೊಯ್ಲು ಸೀಸನ್ ಇರೋದ್ರಿಂದ ಹಳ್ಳಿ ಕಡೆ ಬರ್ತಕ್ಕಂಥ ರೈತರುಗಳಿಗೆ ಈ ರಿಫ್ಲೆಕ್ಟರ್ ಸ್ಟಿಕ್ಕರ್, ಟ್ರ್ಯಾಕ್ಟರ್ಗಳಲ್ಲಿ ರಿಫ್ಲೆಕ್ಟರ್ ಸ್ಟಿಕ್ಕರ್ ಇರಲ್ಲ. ಹಿಂದೆ ರಾತ್ರಿ ವೇಳೆ ಸಂಚರಿಸೋ ಟೈಮಲ್ಲಿ ಈ ರಿಫ್ಲೆಕ್ಟರ್ ಸ್ಟಿಕ್ಕರ್ ಅನ್ನ ಅಂಟಿಸಿರಲ್ಲ, ಮತ್ತೆ ಅದು ಬ್ಲಿಂಕ್ ಆಗ್ತಾ ಇರಲ್ಲ. ಗಾಡಿ ಮುಂದೆ ಹೋಗ್ತಾ ಇದೆ, ಹಿಂದೆ ಇರೋ ವೆಹಿಕಲ್ ಗೊತ್ತಿರಲ್ಲ, ಅವ್ರು ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ. ಅದಕ್ಕೋಸ್ಕರನೇ ಈ ರಿಫ್ಲೆಕ್ಟರ್ ಸ್ಟಿಕ್ಕರ್ ಅನ್ನ ಹಿಂದೆಗಡೆ ಟ್ರಾಲಿ ಆಗಿರ್ಬೋದು, ಯಾವ ಯಾವ ಸರಕು ಸಾಗಾಣಿಕೆ ವಾಹನ ಚಲಾಯಿಸ್ತಾರಲ್ಲ ಅವ್ರಿಗೆಲ್ಲರಿಗೂ ಈ ರಿಫ್ಲೆಕ್ಟರ್ ಸ್ಟಿಕ್ಕರ್ ಹಾಕೊಂಡ್ರೆ ಹಿಂದೆ ಬರೋ ವೆಹಿಕಲ್ ಗೊತ್ತಾಗ್ತದೆ, ರಿಫ್ಲೆಕ್ಟರ್ ಬ್ಲಿಂಕ್ ಆಗುತ್ತೆ, ಮುಂದೆ ವೆಹಿಕಲ್ ಇದೆ, ನಾನು ಸೈಡಿಗೆ ಹೋಗ್ಬೇಕು ಅನ್ನೋದು. ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗಿ ಯಾವುದೇ ಒಂದು ಪ್ರಾಣಾಪಾಯ ಆಗುವಂತ ಸಂಭವ ಇರುತ್ತೆ. ಅದನ್ನೆಲ್ಲ ತಪ್ಲಿಸ್ಕೋಸ್ಕರನೇ ಈ ರಿಫ್ಲೆಕ್ಟರ್ ಸ್ಟಿಕ್ಕರ್ ಇದ್ರ ಬಗ್ಗೆ ಅಂಟಿಸ್ಕೊಳ್ಳಿ ಅಂತ ಹೇಳಿ ಅದೊಂದು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಅದೇ ರೀತಿ ಆಗ್ಬಿಟ್ಟು ಈಗ ನಾವು ಮೂರಿಂದ ಹತ್ತು ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೂ ಕೂಡ, ಈಗ ದೊಡ್ಡರು ಹೆಲ್ಮೆಟ್ ಹಾಕ್ತಿದ್ದಾರೆ, ಮಕ್ಕಳು ಕೂಡ ಹೆಲ್ಮೆಟ್ ಹಾಕ್ಬೇಕು. ಮಕ್ಕಳು ಬಿದ್ರೂ ಕೂಡ ಅವ್ರಿಗೆ ತಲೆಗೆ ಇಂಜುರಿ ಆಗುತ್ತೆ. ಅದನ್ನ ತಪ್ಪಿಸೋ ಉದ್ದೇಶದಿಂದ ಈ ಒಂದು ಹೆಲ್ಮೆಟ್ ಅನ್ನ ಪ- ಪರಿಚಯ ಮಾಡ್ತಾ ಇದೀವಿ. ಮಕ್ಕಳು ಕೂಡ ಹೆಲ್ಮೆಟ್ ವಿಯರ್ ಮಾಡ್ಲೇಬೇಕು ಕಡ್ಡಾಯವಾಗಿ. ವಿಯರ್ ಹೆಲ್ಮೆಟ್ ಮಾಡಿದ್ರೆ ಅವರಿಗೆ ತಲೆ ಇಂಜುರಿ ಆಗೋದ್ ತಪ್ಪಿ ಆಕ್ಸಿಡೆಂಟಿನ ಪ್ರಮಾಣ ಕೂಡ ಕಡಿಮೆ ಮಾಡ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಹೊಸದ್ ಬಂದಿದೆ ಈಗ, ಇದು ಸೇಫ್ಟಿ ಹಾರ್ನೆಸ್ ಬೆಲ್ಟ್ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಇದು ಇನ್ಕ್ಲೂಡಿಂಗ್ ಒನ್ ಐದು ಮೂರಿಂದ ಐದು ವರ್ಷ ಆರು ವರ್ಷದ ಎಲ್ಲ ಮಕ್ಕಳು ಕೂಡ ಇದನ್ನ ವಿಯರ್ ಮಾಡ್ಬೋದು. ಇದನ್ನ ಮಕ್ಕಳಿಗೆ ಹಾಕ್ಬಿಟ್ಟು ಇದನ್ನ ದೊಡ್ಡವರು ತಮ್ಮ ಸೊಂಟ ಕಟ್ಕೊಂಡ್ರೆ, ಇನ್ ಕೇಸ್ ಬೈಕಲ್ಲಿ ಜರ್ನಿ ಮಾಡುವಾಗ ಮಕ್ಕಳು ನಿದ್ದೆ ಮಾಡುವ ಟೈಮಲ್ಲಿ ಕೂಡ ಆ ಕಡೆ ಈ ಕಡೆ ಬೀಳೋದಾಗಿರ್ಬೋದು, ಒಂದ್ ಕೈಯಲ್ಲಿ ಮಗುನ ಇಟ್ಕೊಂಡು ಒಂದ್ ಕೈಯಲ್ಲಿ ಬೈಕ್ ರೈಡ್ ಮಾಡೋದು, ಅವೆಲ್ಲ ಮಾಡೋದ್ರಿಂದ ಬೈಕ್ ಅಪ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ. ಅದೆಲ್ಲದನ್ನ ತಪ್ಪಿಸ್ಲಿಕ್ಕೋಸ್ಕರನೇ ಇದನ್ನ ಮಾಡಿದ್ವಿ. ದಯಮಾಡಿ ಈಗ ನಾವು ಈ ಮೀಡಿಯಾದ ಮುಖಾಂತರ ಏನು ಕೇಳ ತಿಳಿಯಪಡಿಸುವುದೇ ಜನಗಳಿಗೆ ತಿಳಿಸ್ತೀನಿ ಅಂದ್ರೆ, ಇದನ್ನ ತಗೊಳ್ಳಿ ಕಂಪಲ್ಸರಿ. ಯಾರ್ಯಾರ ಮಕ್ಕಳನ್ನ ಕ್ಯಾರಿ ಮಾಡ್ತಿರಲ್ಲ ಅವ್ರು ಇದನ್ನ ಹಾಕೊಂಡು ಹೋದ್ರೆ ತಮ್ಮ ಮಕ್ಕಳನ್ನ ಸೇಫ್ಟಿಯಾಗಿ ಮನೆ ಕರ್ಕೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ರಸ್ತೆ ಮೇಲೆ ಬಿದ್ದು ತಲೆಗೆ ಆಗಿರ್ಬೋದು, ಬಾಡಿಗಾಗ್ಲಿ ಇಂಜುರಿ ಆಗುವಂತ ಸಂಭವವನ್ನ ತಪ್ಪಿಸ್ಬೋದು ಅಂತ ಹೇಳಿ ಇದ್ ಮಾಡ್ತಿದ್ವಿ. ಅದೇ ರೀತಿ ಆಗ್ಬಿಟ್ಟು ಇದು ರಸ್ತೆ ಬ್ಲಿಂಕರ್ ಇದು ಸರ್, ಇದು ಡಿವೈಡ್. ಈ ರಾತ್ರಿ ವೇಳೆ ನೀವು ಹೈವೇನಲ್ಲೆಲ್ಲ ಮತ್ತೆ ಸ್ಟೇಟ್ ಹೈವೇ ಆ ಕಡೆ ನ್ಯಾಷನಲ್ ಹೈವೇ ಎಲ್ಲ ನೋಡ್ತಿದ್ದೀರಾ, ಇದು ಬ್ಲಿಂಕರ್ ಆಗ್ತಾ ಇರುತ್ತೆ. ಆ, ಅಂದ್ರೆ ರಸ್ತೆ ಡಿವೈಡೇಷನ್ ಆಗ್ತಾ ಇರುತ್ತೆ. ಎಲ್ಲಿ ಓವರ್ಟೇಕ್ ಮಾಡ್ಬೋದು, ಓವರ್ಟೇಕ್ ಮಾಡಬಾರ್ದು, ರಸ್ತೆ ಎಲ್ಲಿಂದ ಎಲ್ಲಿವರೆಗೂ ಎಂಡ್ ಇದೆ ಅನ್ನೋದ್ರ ಬಗ್ಗೆ ಪರಿಜ್ಞಾನ ಇರುತ್ತೆ. ಅದೇ ರೀತಿ ಆಗ್ಬಿಟ್ಟು ಇದು ಸರ್, ಇದು ಬ್ಲಿಂಕರ್ ಸರ್. ಇದು ಆ ಡೇಂಜರ್ ಕರ್ವ್ ಇರುತ್ತಲ್ಲ ಸರ್, ಅಲ್ಲಿ ಮರಗಳಿರುತ್ತೆ, ಅವು ಗೊತ್ತಿರಲ್ಲ ಹೊಸ ಡ್ರೈವರ್ಸ್ಗಳಿಗೆ. ಇದು ಬ್ಲಿಂಕರ್ ಸೋಲಾರ್ ಸಿಸ್ಟಮ್ ಇಂದ ಕೆಲಸ ಮಾಡುತ್ತೆ ಸರ್. ಇದು ಪ- ಪದೇ ಪದೇ ಬ್ಲಿಂಕ್ ಆಗ್ತಾನೆ ಇರುತ್ತೆ ಸರ್.
ನೈಟ್ ಹೊತ್ತು ಬ್ಲಿಂಕ್ ಆಗುತ್ತೆ. ನೈಟ್ ಸೋಲಾರ್ ಸಿಸ್ಟಮ್ ಅಲ್ಲಿ ನೈಟ್ ಬ್ಲಿಂಕ್ ಆಗುತ್ತೆ.
ನೆಕ್ಸ್ಟ್ ಸೋಲಾರ್ ಸಿಸ್ಟಮ್ ಅಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಈಗ ಮರ ಇರುತ್ತೆ ಸರ್, ಡೇಂಜರ್ ಕರ್ವ್ ಇರುತ್ತೆ, ಇದನ್ನ ನಾವು ಅಲ್ಲಿಗೆ ಆ ಮರಕರ ಹಾಕ್ಬೋದು, ಇಲ್ಲಾಂದ್ರೆ ಒಂದು ಪೋಲ್ಗಾರ ಅಟ್ಯಾಚ್ ಮಾಡಿದ್ರೆ ಸರ್ ಬ್ಲಿಂಕ್ ಆಗ್ತಾ ಇರುತ್ತೆ, ಓ ಇಲ್ಲಿ ಡೇಂಜರ್ ಇದೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವು ಮೂಡುತ್ತೆ, ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಪರಿಚಯ ಮಾಡಿದೀವಿ ಸರ್. ಅದೇ ರೀತಿಯಾಗಿ ಈಗ ಕಾರು ಮತ್ತೆ ಇದರಲ್ಲಿ ಸರ್ ಈ ಲೈಟ್ ಲೈಟ್ ಮೋಟರ್ ವೆಹಿಕಲ್ ಅಂತ ಹೇಳ್ತೀವಿ ಸರ್. ಇನ್ ಕೇಸ್ ಏನಾರು ಕಾರು ಡ್ಯಾಮೇಜ್ ಆಯ್ತು, ಪಂಚರ್ ಆಯ್ತು, ಇಲ್ಲ ಇಂಜಿನ್ ಏನಾರ ಹಾಳಾಯ್ತು, ಇದನ್ನ ಇಟ್ಬಿಟ್ರೆ ಕೋನ್ ಅಂತಾರೆ ಸರ್ ಇದನ್ನ. ಮುಂದೆ ಕಾರ್ ಯಾವ್ದೋ ಒಂದು ವೆಹಿಕಲ್ ಅನ್ನ ಆ ಕೆಟ್ಟ ಪರಿಸ್ಥಿತಿಯಲ್ಲಿ ನಿಲ್ಸಿದ್ದಾರೆ, ಅದರಿಂದ ನಾವು ಸೈಡಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ನಾವು ಕಾರ್ಗೆ ಹೋಗಿ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗುವ ಸಂಭವನ ತಪ್ಪಿಸ್ಲಿಕ್ಕೋಸ್ಕರನೇ ಈ ಕೋನನ್ನ ಪರಿಚಯ ಮಾಡಿದ್ದಾರೆ ಸರ್.
ಇದು ಕ್ಯಾರಿ ಮಾಡಕ್ಕೆ ಈಸಿ ಸಹ ಆಗ್ತದೆ.
ಕ್ಯಾರಿ ಮಾಡಕ್ ಕೂಡ ಈಸಿ ಆಗುತ್ತೆ.
ಇದು ಫೋಲ್ಡ್ ಮಾಡ್ಕೊಂಡು ಕ್ಯಾರಿ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ತರ ಮಾಡಿದ್ದಾರೆ.
ಇದನ್ನ ನೋಡಿ ಸರ್, ಈಗ ಆರಾಮಾಗಿ ಕ್ಯಾರಿ ಮಾಡ್ಬೋದು ಸರ್. ಈಗ ಅದನ್ನ ನಮಗೆ ಬೇಕಾದಾಗ ಈ ತರ ಎತ್ಕೊಂಡ್ಬಿಟ್ರೆ ಯೂಸ್ ಮಾಡ್ಬೋದು ಸರ್. ಇದು ಸರ್ ವೀಲ್ ಲಾಕ್ ಸರ್. ಇದು ಈಗ ಇನ್ ಕೇಸ್ ಯಾರಾದ್ರೂ ವೀಲ್ ಲಾಕ್ ನೋ ಪಾರ್ಕಿಂಗ್ ಜಾಗದಲ್ಲಿ ಯಾರು ನಿಲ್ಸಿರ್ತಾರಲ್ಲ ಸರ್, ಅವ್ರಿಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೋಸ್ಕರ ಈ ವೀಲ್ ಲಾಕ್ ಮಾಡಿದ್ರೆ ವೆಹಿಕಲ್ ಎಲ್ಲೂ ಮೂವ್ ಆಗಲ್ಲ. ಆ ವೀಲ್ ಲಾಕ್ ಮಾಡಿ ಇದನ್ನ ಬಟನ್ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ ಸರ್. ಅದಕ್ಕೋಸ್ಕರನೇ ಇದೊಂದು ಪರಿಚಯ ಮಾಡಿದ್ವಿ ಸರ್.
ಜನಗಳಿಗೆ ಇದು ಅರಿವಿರಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಅರಿವು ಮೂಡಿಸಿ ಜನಗಳಿಗೆ ಇದ್ರ ಮೂಲಕ ಒಂದು ಅರಿವು ಮೂಡಿಸಲಿಕ್ಕೆ ಇದು ಒಂದು ತಂದು ತೋರಿಸ್ತಾನೆ ಜನಗಳಿಗೆ.
ಅದೇ ರೀತಿಯಾಗಿ ಸರ್ ಇದು ರಿಫ್ಲೆಕ್ಟರ್ ಜಾಕೆಟ್ ಅಂತ ಹೇಳಿ ಸರ್. ಈಗ ನೈಟ್ ನಮ್ಮ ಪೊಲೀಸರು ಕೆಲಸ ಮಾಡ್ತಿರ್ತಾರೆ ಸರ್ ಟ್ರಾಫಿಕ್ ಅಲ್ಲಿ, ಎದುರುಗಡೆಯಿಂದ ಬರ್ತಕ್ಕಂಥ ವೆಹಿಕಲ್ಗಳು ನಮ್ಮ ಪೊಲೀಸವರನ್ನ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಮಾಡೋ ಸಂಭವ ಇರುತ್ತೆ. ಅದನ್ನ ತಪ್ಪಲಿಕ್ಕೋಸ್ಕರ ಸರ್ ಇದು ಜಾಕೆಟ್ ಅನ್ನ ವಿಯರ್ ಮಾಡಿದ್ರೆ ಸರ್ ಅವರಿಗೆ ಬೆಳಕು ಬರುತ್ತೆ ಸರ್. ಆ ರಿಫ್ಲೆಕ್ಟರ್ ಜಾಕೆಟ್ ಹಾಕೋರು ಇಲ್ಲಿ ಪೊಲೀಸವ್ರು ಇದ್ದಾರೆ ಅನ್ನೋದು ಅವರು ಸೈಡಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಇದು ರಿಫ್ಲೆಕ್ಟರ್ ಜಾಕೆಟ್ ಅಂತ ಹೇಳ್ಬಿಟ್ಟು ಸರ್. ಇನ್ನೊಂದು ಇದು ಬ್ಯಾಟನ್ ಸರ್. ಈಗ ಹೆವಿ ಟ್ರಾಫಿಕ್ ಜಾಮ್ ಆಗಿರುತ್ತಲ್ಲ ಸರ್, ಅವಾಗ ಇದು red stop, green moving sir. ಇದು ವೈಟ್ ಇನ್ ಕೇಸ್ ಏನಾರು ಗಾಡಿ ಎಲ್ಲ ಏನಾರು ಚೆಕ್ ಮಾಡೋ ಅವಶ್ಯಕತೆ ಇದ್ರೆ ಚೆಕ್ ಮಾಡ್ಲಿಕ್ಕೆ ಇದು ಲೈಟ್ ಒಂದು ಇದು. ಅದೇ ರೀತಿಯಾಗಿ ಸರ್ ಇದು ಮೆಗಾಫೋನ್ ಸರ್. ಮೆಗಾಫೋನ್ ಏನಂದ್ರೆ ಇದು ಟ್ರಾಫಿಕ್ ಎಲ್ಲಿ ಸಿಗ್ನಲ್ ಆಗಿರುತ್ತೋ ಯಾವ ಸಿಗ್ನಲ್ ಇಂದ ರಿಲೀಸ್ ಮಾಡಬೇಕು, ಯಾವ ಸಿಗ್ನಲ್ ಕಡೆ ವೆಹಿಕಲ್ ಗಳನ್ನ ಸ್ಟಾಪ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಜನಗಳಿಗೆ ಆ, ತಲುಪಬೇಕು ಅನ್ನೋ ಉದ್ದೇಶದಿಂದ ನಾವು ಒಬ್ರು ಮಾತಾಡಿದ್ರೆ ಸರೌಂಡಿಂಗ್ ಒಂದು ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟು ದೂರ ಇದು ವಾಯ್ಸು ಹೋಗುತ್ತೆ, ತಲುಪುತ್ತೆ.
ಅದೊಂದು ಬೋರ್ಡ್ಗಳು ನಾವು
ಇದು ಸರ್ ಇದು ಕೋನು ಸರ್. ಇದು ದೊಡ್ಡ ದೊಡ್ಡ ಲಾರಿಗಳಲ್ಲೆಲ್ಲ ಯೂಸ್ ಮಾಡ್ತಾರೆ ಸರ್. ಲಾರಿ ಇನ್ ಕೇಸ್ ಏನಾದ್ರು ಕೆಟ್ಟ ನಿಂತ್ರೆ ಆ ಟೈಮಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು ಸರ್. ಇದು ಇದ್ರೆ ಗೊತ್ತಾಗುತ್ತೆ ಸರ್. ಈಗ ನಾವು ಹಳ್ಳಿ ಕಡೆ ರೈತರು ಅಥವಾ ಹೈವೇನಲ್ಲಿ ನೋಡ್ತಿರ್ತೀವಿ, ಈ ಸೊಪ್ಪು ಮರದ ಗಿಡಗಳ ಕೊಂಬೆ ಎಲ್ಲ ಮುರಿದು ಸಿಕ್ಸಿರ್ತಾರೆ ಆಕ್ಸಿಡೆಂಟ್ ಆದಾಗ. ಅದ್ರ ಬದಲು ಇದನ್ನ ಯೂಸ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್. ಬೇರೆ ವೆಹಿಕಲ್ಗಳಿಗೆ ಹಿಂದೆ ಬರೋ ವೆಹಿಕಲ್ಗಳಿಗೆಲ್ಲ ಬೇಗ ಅರ್ಥ ಆಗುತ್ತೆ ಸರ್, ಇಲ್ಲಿ ವೆಹಿಕಲ್ ಏನೋ ಡ್ಯಾಮೇಜ್ ಆಗಿದೆ ನಾವು ಪಕ್ಕಕ್ಕೆ ಹೋಗ್ಬೇಕು ಅನ್ನೋದು. ಅದೇ ರೀತಿಯಾಗಿ ಸರ್ ಈಗ ಇದ್ರ ಇದೊಂದು ಟಿವಿಯಲ್ಲಿ ಸರ್, ಟಿವಿಯಲ್ಲಿ ಕೂಡ ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಮಾಹಿತಿ ಹಾಕ್ತಾ ಇದೀವಿ. ಯಾಕೆ ಸೀಟ್ ಬೆಲ್ಟ್ ಹಾಕ್ಬೇಕು, ಯಾಕೆ ಹೆಲ್ಮೆಟ್ ಹಾಕ್ಬೇಕು, ಓವರ್ ಸ್ಪೀಡ್ ಅನ್ನ ಮಾಡಿದ್ರೆ ಏನೆಲ್ಲ ಅನಾಹುತಗಳು ಆಗುತ್ತೆ ಅನ್ನೋದ್ರ ಬಗ್ಗೆ, ಮತ್ತೆ ರಸ್ತೆ ಹೇಗೆ ಕ್ರಾಸ್ ಮಾಡ್ಬೇಕು, ಜೀಬ್ರಾ ಕ್ರಾಸಿಂಗ್ ಅನ್ನ ಹೇಗೆ ನಾವು ದಾಟ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ವಿಡಿಯೋ ಹಾಕಿ ಅದನ್ನ ನಾವು ಪ್ರಚಾರ ಮಾಡ್ತಾ ಇದೀವಿ ಸರ್.
ಡಿಸ್ಪ್ಲೇ ಮಾಡ್ತಾ ಇದೀವಿ.
ಇದು over speed sir, radar radar speed gun ಅಂತ ಹೇಳ್ಬಿಟ್ಟು sir. Over speed city limits ಅಲ್ಲಿ ಸರ್. ಈಗ ಒಂದು ಮಿನಿಮಮ್ ಸ್ಪೀಡ್ ಅವರೇಜು ನಮ್ಮ ಡಿ ಸಿ ಸಾಹೇಬ್ರು ಎಲ್ಲ ಮಾಡಿರ್ತಾರೆ ಸರ್. ಸಿಟಿ ಲಿಮಿಟ್ಸ್ ಅಲ್ಲಿ ಫಾರ್ಟಿ ಕಿಲೋಮೀಟರ್ಸ್ ಇದೆ ಸರ್ ವೇಗದ ಮಿತಿ. ಅದನ್ನ ಮೀರಿ ಬಂದ್ರೆ ಸರ್ ಇದು ರೆಡಾರ್ ಮೂಲಕ ಒಂದು ಐನೂರಿಂದ ಆರ್ನೂರು ಮೀಟರ್ ಅಷ್ಟು ದೂರ ಇದ್ರೂ ಕೂಡ ಡಿಟೆಕ್ಟ್ ಆಗುತ್ತೆ ಸರ್. ಅದ್ರ ಮೂಲಕ ಇದು ಓವರ್ ಸ್ಪೀಡ್ ಬಂದ್ರೆ ಆ ಗಾಡಿನ ಸೈಡಿಗೆ ತೆಗೆದ್ಬಿಟ್ಟು ಓವರ್ ಸ್ಪೀಡ್ ಬಂದಿದ್ದೀರಾ, ಇನ್ಮೇಲೆ ಓವರ್ ಸ್ಪೀಡ್ ಮಾಡಬೇಡಿ, ಅದಕ್ಕಿಷ್ಟು ದಂಡ ಇದೆ, ಮತ್ತೆ ನೀವು ಓವರ್ ಸ್ಪೀಡ್ ಬಂದ್ರೆ ಏನೆಲ್ಲ ಅನಾಹುತಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಆ, ಅರಿವು ಮೂಡಿಸಿ ಅವರಿಗೆ ದಂಡ ಹಾಕ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ ಸರ್.
ಇದು ಒಂದು
ಇದು ಸರ್ ಇದು ಆಲ್ಕೋಹಾಲ್ ಇದು ಸರ್, ಆ ಬ್ರೀತ್ ಅನಾಲೈಸರ್ ಅಂತ ಹೇಳ್ತಾರೆ ಸರ್.
ಆಲ್ಕೋಮೀಟರ್
ಇನ್ ಕೇಸ್ ರಾತ್ರಿ ವೇಳೆ ಅಥವಾ ಹಗಲು ಹೊತ್ತು ಯಾರೇ ಚಾಲಕರು ಕುಡಿದು ವಾಹನ ಚಲಾವಣೆ ಮಾಡುವಾಗ ಸರ್ ಇದನ್ನ ಅವರಿಗೆ ಬಾಯಲ್ಲಿಟ್ಟು ಅವರ ಬ್ರೀತ್ ಅನ್ನ ಇದ್ರೊಳಗೆ ಮಿಷನ್ ಒಳಗೆ ಬಿಟ್ರೆ ಅವ್ರು ಯಾವ ಪರ್ಸೆಂಟೇಜ್ ಅಲ್ಲಿ ಡ್ರಿಂಕ್ ಮಾಡಿದ್ದಾರೆ ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ ಸರ್. ಇದರಿಂದ ಕೋರ್ಟಿಗೆ ನಾವು ನೋಟಿಸ್ ಕೊಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ.
ಅಂದ್ರೆ ಅದರ
ಕುಡಿದು ವಾಹನ ಚಲಾವಣೆ ಮಾಡಿ ಆಕ್ಸಿಡೆಂಟ್ ಮಾಡೋದು ತಪ್ಪಿಸಿಕೋಸ್ಕರ ಇದು ನಾವು ಮಾಡಿದ್ದಾರೆ ಸರ್.
ತೋರಿಸಿ ಅರಿವು ಮೂಡಿಸೋದು.
ಇದೆಲ್ಲವೂ ಕೂಡ ಸರ್, ಇದೆಲ್ಲ ಜನಗಳಿಗೆ ಟ್ರಾಫಿಕಿನ ಬಗ್ಗೆ ಅರಿವು ಮೂಡಿಸ್ಲಿಕ್ಕೋಸ್ಕರ ಕೃಷಿ ಮೇಳದಲ್ಲಿ ಇದೊಂದು ಮಾಡಿದ್ದೀವಿ ಸರ್.
ಅಂದ್ರೆ ಜನಗಳು ಏನ್ ತಪ್ಪು ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ ಕೆಲವು ವಿಚಾರದಲ್ಲಿ. ಈಗ ಫುಟ್ ಬೋರ್ಡ್ ಅಲ್ಲಿ ನಿಲ್ತಾ ಇರ್ತಾರೆ, ಈ ತರ ಫುಟ್ ಬೋರ್ಡ್ ಅಲ್ಲಿ ನಿಲ್ಲೋದು, ಬಸ್ಸಲ್ಲಿ ಫುಟ್ ಬೋರ್ಡ್ ಅಲ್ಲಿ ನಿಲ್ಲೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತದೆ, ಮುಂದ್ಗಡೆ ನಿಂತಿರ್ತಾರೆ, ಆಯ ತಪ್ಪಿ ಕೆಳಗೆ ಬಿದ್ದಾಗ ಹಿಂದ್ಗಡೆ ವೀಲು ತಲೆ ಮೇಲೆ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ನಿಲ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ತರನು ಸಹ ಜನಗಳಿಗೆ ಒಂದು ಅರಿವು ಮೂಡಿಸ್ತಾ ಇದೀವಿ ಸರ್.
ಈಗ ನೋಡಿ ಸರ್, ಇವರು ಇಲ್ಲಿ ಕ್ರಾಸ್ ಆಗ್ತಾ ಇದಾರೆ ಸರ್. ಇದು ಜನ ಇವರು ಜೀಬ್ರಾ ಕ್ರಾಸಿಂಗ್ ಅಲ್ಲಿ ವೆಹಿಕಲ್ ನಿಂತಿದ್ದಕ್ಕೋಸ್ಕರನೇ ಇವ್ರು ಜನ ಈ ಕಡೆ ಬರ್ತಿದ್ರು. ಇದೇ ಈ ಟೂ ವೀಲರ್ಸ್ ಆಟೋದವ್ರು ಎಲ್ಲ ಜೀಬ್ರಾ ಕ್ರಾಸಿಂಗ್ ಹಿಂದೆ ನಿಲ್ಸಿದ್ರೆ ಇವರು ಜೀಬ್ರಾ ಕ್ರಾಸಿಂಗ್ ಮುಖಾಂತರನೇ ದ- ರಸ್ತೆ ದಾಟ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ವೆಹಿಕಲ್ ಆ ಕಡೆಯಿಂದ ರಿಲೀಸ್ ಆಗಿ ಬಂದ್ರೆ ಸರ್ ಇವ್ರಿಗೆ ಆಕ್ಸಿಡೆಂಟ್ ಆಗೋ ಪ್ರಭಾವ ಇರುತ್ತೆ. ಅದೆಲ್ಲ ತಪ್ಪಿಸ್ಕೋಸ್ಕರನೇ ಇವೆಲ್ಲ ಇದು ಪ್ಲೇ ಕಾರ್ಡ್ ಅಂತ ಹೇಳ್ಬಿಟ್ಟು ಇವನ್ ಮಾಡಿದ್ವಿ ಸರ್.
ಅದರಲ್ಲೂ ಸಹ ಇದೊಂದು ಆಟೋ ಚಾಲಕರಿಗೆ, ಆಟೋ ಚಾಲಕರು ಏನ್ ಮಾಡ್ತಿದಾರೆ ಅಂದ್ರೆ ಈಗ ಪ್ರೀಪೇಡ್ ಅಂತ ಹೇಳಿ ಹೊಸದಾಗಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಓಪನ್ ಮಾಡಿದ್ದೀವಿ.
ಆಟೋ.
ಜನಗಳು ಯಾರೇ ಆಗಲಿ ಸಾರ್ವಜನಿಕರು ಆಟೋ ಹತ್ತಬೇಕಾದ್ರೆ ಮೂರೇ ಜನ ಲಿಮಿಟ್ಸ್ ಇರೋದು ಆಟೋಕ್ಕೆ, ಆ ಮೂರು ಜನ ಮಾತ್ರ ಹತ್ಬೇಕು. ಅದರಲ್ಲೂ ಪ್ರೀಪೇಡ್ ಒಂದು ಟೋಕನ್ ತಗೊಂಡ್ಬಿಟ್ಟು ಆ ಮೀಟ್ರ್ ಏನು ಚಾರ್ಜ್ ಬರುತ್ತೋ ಆ ಮೀಟ್ರ್ ಚಾರ್ಜನ್ನ ಕೊಡೋದು ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ಜನಗಳಿಗೆ ಅರಿವು ಮೂಡಿಸ್ತಿದ್ವಿ ಅದೊಂದು ಮೂಲಕ. ಅದರಲ್ಲಿ ನಾಲ್ಕು ಜನ ಫ್ರಂಟ್ ಸೀಟಲ್ಲಿ ಕೂರೋದು ತಪ್ಪು, ಮೂರು ಜನ ಮಾತ್ರ ಕೆಪಾಸಿಟಿ ಇದೆ, ಮೂರು ಜನ ಮಾತ್ರ ಹೋಗ್ಬೇಕು. ಆ ಜನಗಳು ಸಹ ಒಂದು ಮೀಟ್ರ್ ಹಾಕಿ ಅಂತ ಹೇಳ್ಬಿಟ್ಟು ಡ್ರೈವರ್ಗೆ ಕೇಳಿ ಅನ್ನೋ ಉದ್ದೇಶದಿಂದ ನಾವು ಈ ಥರನೂ ಸಹ ಜನಗಳಿಗೆ ಒಂದು ಅರಿವು ಮೂಡಿಸ್ತಾ ಇದೀವಿ ಸರ್ ಇದ್ರ ಮೂಲಕ ಸಹ
ಒಟ್ಟಾರೆಯಾಗಿ ಇದ್ರದ್ದು ಒಂದು ಕೃಷಿ ಮೇಳದಲ್ಲಿ ನಾವು ಇದು ಒಂದು ಪ್ಲಾನಿಂಗ್ ಏನಂದ್ರೆ ಸರ್, ಎಲ್ಲಾ ಜನಗಳಿಗೆ ಬಂದಿರತಕ್ಕಂತ ಎಲ್ಲಾ ಜನಗಳಿಗೆ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೀವಿ ಸರ್.
ಮೂಡಿಸ್ತಾ ಇದೀವಿ ಅಂತಂದ್ರೆ ಸಿಗ್ನಲ್ಸ್ಗಳಲ್ಲಿ ಸಾಮಾನ್ಯವಾಗಿ ನಾವು ಸೈನ್ ಬೋರ್ಡ್ಗಳನ್ನ ಅಳವಡಿಸಿದೀವಿ, ಎಲ್ಲ ಕಡೆನೂ ಸೈನ್ ಬೋರ್ಡ್ಗಳಿದಾವೆ. ಆ ಸೈನ್ ಬೋರ್ಡ್ಗಳನ್ನ ದಯಮಾಡಿ ಎಲ್ಲರೂ ಅಬ್ಸರ್ವ್ ಮಾಡಬೇಕು. ಇದು ಸೈನ್ ಬೋರ್ಡ್ ಏನಕ್ಕೋಸ್ಕರ ನಾವು ಅಳವಡಿಸಿದೀವಿ ಅನ್ನೋದನ್ನ ಅಬ್ಸರ್ವ್ ಮಾಡಿಬಿಟ್ಟು ಗಾಡಿ ಆ, ಚಾಲನೆ ಮಾಡೋದು ಒಂದು ಅನುಕೂಲ ಅಂತ ನಾವು ಈ ವಾಹಿನಿ ಮೂಲಕ ತಿಳಿಸ್ತದೇವೆ. ಈಗ ಸೈನ್ ಬೋರ್ಡ್ಗಳು ಅಂದ್ರೆ ಎಲ್ಲಿ ಹೆಚ್ಚು ಕಡಿಮೆ ಆಗಿ ನಾವು ಸಿಟಿ ಒಳಗಡೆ ನೋ ಪಾರ್ಕಿಂಗ್ ಬೋರ್ಡ್ಗಳನ್ನ ಜಾಸ್ತಿ ಹಾಕಿರ್ತೀವಿ. ಈಗ ಸ್ಕೂಲ್ಗಳು ಇತ್ತು ಅಂದ್ರೆ ನಿಯರೆಸ್ಟ್ ಸ್ಕೂಲ್ಗಳಲ್ಲಿ ನಾವು ಸ್ಕೂಲ್ ಇದೆ ಅನ್ನೋ ಒಂದು ಎಚ್ಚರಿಕೆಯಿಂದನೂ ಸಹ ಅದ್ರ ಪ್ರಕಾರ ಸಂಬಂಧಪಟ್ಟಂಗೆ ಒಂದು ಬೋರ್ಡ್ಗಳನ್ನ ಹಾಕಿರ್ತೀವಿ. ಆಮೇಲೆ ಈಗ ಹಾಸ್ಪಿಟ್ಲ್ ಇದೆ ಅಂತಂದ್ರೆ ಹಾಸ್ಪಿಟ್ಲ್ ಸಹ ಮುಂದಿದೆ ಅನ್ನೋ ಉದ್ದೇಶದಿಂದ ಆ ಹಾಸ್ಪಿಟ್ಲ್ ಇದೆ ಅನ್ನೋ ಸೂಚನೆ ಒಂದು ಫಲಕವನ್ನು ಸಹ ನಾವು ಅಳವಡಿಸಿರ್ತೀವಿ. ದಯಮಾಡಿ ಸಾರ್ವಜನಿಕರು ಬೋರ್ಡ್ಗಳನ್ನ, ಸೈನ್ ಬೋರ್ಡ್ಗಳೇನಿದಾವಲ್ಲ ಅದನ್ನ ಅಬ್ಸರ್ವ್ ಮಾಡಿಬಿಟ್ಟು ಗಾಡಿ ಆ, ಚಾಲನೆ ಮಾಡೋದು ನಮ್ಮ ಬ- ಒಂದು ರಿಕ್ವೆಸ್ಟ್ ಅಂತ ನಾವು ಈ ವಾಹಿನಿ ಮೂಲಕ ನಾವು ಜನಗಳಿಗೆ, ಸಾರ್ವಜನಿಕರಿಗೆ ಕೇಳ್ಕೊಳ್ತಾ ಇದ್ದೀವಿ. ದಿನಗಳಲ್ಲಿ ಯುವಕರು ಏನು ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟ್ಗಳು ಇದಾರಲ್ಲ, ಅವರು ಅತಿ ಹೆಚ್ಚಾಗಿ ಓವರ್ ಸ್ಪೀಡ್ ಮಾಡೋದು, ತ್ರಿಬಲ್ ರೈಡ್ ಹೋಗೋದು, ಅದರಲ್ಲಿ ಮೊಬೈಲ್ ರೈಡ್ ಮಾಡೋದು, ಈ ಆ, ಈ ತರ ಒಂದು ಅಫೆನ್ಸ್ ಇದ್ರ ಮಾಡೋ ಅಫೆನ್ಸ್ಗಳು ಮಾಡೋದ್ರಿಂದ ಆಕ್ಸಿಡೆಂಟ್ಗಳು ಅತಿ ಹೆಚ್ಚಾಗ್ತದವೆ. ಈಗ ಅವ್ರ ಗಮನ ಏನಿದೆ ಅಂದ್ರೆ ಮೊಬೈಲ್ ರೈಡ್ ಮಾಡೋದ್ರಿಂದ ತುಂಬಾ ಬಿದ್ದು ತಲೆಗೆ ಪೆಟ್ಟು ಬೀಳೋ ಚಾನ್ಸಸ್ ಇರುತ್ತೆ. ಇದು ಸ್ಟೂಡೆಂಟ್ಗಳು ಅತಿ ಎಚ್ಚೆತ್ಕೋಬೇಕು ಅನ್ನೋ ಉದ್ದೇಶದಿಂದ ಅತಿ ಹೆಚ್ಚು ಇದ್ರ ಈ ಇದ್ರ ಮೂಲಕ, ವಿಡಿಯೋ ಮೂಲಕ, ಆ, ವಾಹಿನಿ ಮೂಲಕ ನಾವು ವಿದ್ಯಾರ್ಥಿಗಳಿಗೆ ಒಂದು ಅವೇರ್ನೆಸ್ ತಿಳಿಸುವ ಮೂಲಕ ಅವರಿಗೆ ಒಂದು ಎಚ್ಚರಿಕೆಯನ್ನ ಸಹ ನಾವು ನೀಡ್ತಾ ಇದ್ದೀವಿ, ಈ ತರ ಮಾಡಬೇಡಿ ಅಂತ ಹೇಳ್ಬಿಟ್ಟು.
ಕೃಷಿ ಮೇಳದಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ತಿಳಿಯಪಡಿಸೋದೇನೆಂದ್ರೆ, ಪೇರೆಂಟ್ಸ್ ಆದವರು ಏನೇನು ಜವಾಬ್ದಾರಿ ಮಾಡ್ಬೇಕೇನಂದ್ರೆ, ಮಕ್ಕಳಿಗೆ ಬೈಕ್ ಕೊಡ್ಸೋದು ತಪ್ಪಲ್ಲ ಸರ್. ಬೈಕ್ ಕೊಟ್ಮೇಲೆ ಅದನ್ನ ಹೇಗೆ ಜವಾಬ್ದಾರಿಯಿಂದ ಮತ್ತೆ ಜಾಗರೂಕತೆಯಿಂದ ಓಡಿಸ್ಬಿಟ್ಟು ಓವರ್ ಸ್ಪೀಡ್ ಆಗದೆ ಇರಂಗೆ ಕಂಪಲ್ಸರಿ ಬೈಕ್ ಕೊಡ್ಸಿರ್ತಾರೆ, ಹೆಲ್ಮೆಟ್ ಕೊಡ್ಸಿರಲ್ಲ ಸರ್. ಇಲ್ಲ ಅಂದ್ರೆ ಮೂರು ಜನ ಕೂರ್ಸ್ಕೊಂಡು ಹೋಗ್ಬಿಡಿ. ಇವೆಲ್ಲವನ್ನ ಹೇಳಿದ್ರೆ ತಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ, ರಸ್ತೆ ಮೇಲೆ ಇನ್ನೊಬ್ಬರ ಜೀವವನ್ನ ಹೋಗ್ಲಿಕ್ಕೆ ಅದನ್ನು ಕೂಡ ತಡೆಗಟ್ಬೋದು ಅಂತ ಹೇಳ್ತಾ, ಒಟ್ಟಾರೆ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ ಮಾಡೋದ್ರಿಂದ ನಾವು ಸುರಕ್ಷಿತವಾಗಿರ್ಬೋದು, ಇನ್ನೊಬ್ಬರನ್ನು ಕೂಡ ಸುರಕ್ಷಿತವಾಗಿ ಇಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಟ್ರಾಫಿಕ್ ಸರ್ಕಲ್ ಗ್ರೂಪ್ ವತಿಯಿಂದ ಇದು ಮ- ಮನವಿ ಮಾಡ್ತಾ ಇದ್ದೀವಿ.
ನಿಯಮಗಳನ್ನು ಪಾಲನೆ ಮಾಡಿ. ದಯಮಾಡಿ ಸರಿ ಸಾರ್ವಜನಿಕರು ನಾವು ಕೈ ಮುಗಿದು ಕೇಳ್ಕೊತಿದ್ದೀವಿ, ನಿಮ್ಮ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಅಂತ ಮನವಿ ಮಾಡ್ತಾರೆ ಎಲ್ಲರಿಗೂ.